ಓ ಬಾಯಾರ ಬರ್ರಿ, ಹಂಗ್ಯಾಕೆ ನೋಡಿ ನೋಡ್ಲಾರ್ದಂಗೆ ಹೊಂಟಿರಿ? ನಾವು ನಿಮ್ಮವ್ರು ಅದೀವು, ಬರ್ರಿ ಬರ್ರಿ ಬರ್ರಿ. ಈ ಸೀರೆ ನಿಮ್ಗೆ ಒಪ್ಪೈತೆ ನೋಡ್ರಿ.
ಹಾ,
ಹಾಂ, ಏನೋ ಬೇಜಾರೊಳಗಿದ್ರಲ್ರಿ, ಏನಾಯ್ತು?
ಏನಿಲ್ರಿ,
ಏ ಹೇಳ್ರಿ ಏನಾಯ್ತು?
ಮಕ್ಕಳು ದೇಶದ ಭವಿಷ್ಯ ಅಂತಾರ. ಅಂತ ಮಕ್ಕಳನ್ನ ತಿದ್ದಿ ದೇಶದ ಉತ್ತಮ ಪ್ರಜೆಗಳನ್ನು ಮಾಡೋದ ಈ ಅಂಗನವಾಡಿ. ಅಂಥದ್ರಾಗ ಇಲ್ಲೂ ಹಗರಣಗಳೇ. ಮಕ್ಳಿಗೆ ಬೇಕಾಗಿರೋ ಪೌಷ್ಟಿಕಾಂಶತೆ ಕೊಡಬೇಕಾಗಿರೋಂತಹ ಊಟ, ತತ್ತಿ, ಹಾಲು ಎಲ್ಲದ್ರಾಗೂ ಕಳ್ತನ ಮಾಡ್ತಾರ. ಇಂಥವ್ರಿಗೆ ಏನು ಹೇಳೋಣ?
ಅಲ್ರಿ, ಒಂದು ಬಾಯ್ಲ್ಡ್ ಎಗ್ ಸಲ ಇಷ್ಟೊಂದು ತಲೆ ಕೆಡಿಸ್ಕೊಂಡಿರ? ಹೋಗ್ಲಿ ಬಿಡ್ರಿ.
ಇಂಡಿಯಾ WORLD CUP ಸೋತಾಗ ಮರ್ಗೋ ನಮ್ಮ ಮಂದಿ ಇಂಥ ಹಗರಣಗಳಿಂದ ನಮ್ಮ ದೇಶ ದಿನ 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 ಸೋಲ್ತೈತ್ಲ, ಆಗ ಏನೂ ಮಾತಾಡ್ದಂಗೆ ಸುಮ್ಮಿರ್ತಾರ. ಏನು ಹೇಳೋಣ?
ನಿಮ್ಮ ತತ್ತಿಡುವಂಥ ಕೋಳಿ ಈಗ ಬಂತು ನೋಡ್ರಿ. ಕೊಕ್ಕೋ ಕೊಕ್ಕೋ. ಓ ಕಾಕ ಬಾಯ್,
ಮತ್ತೇನಪ್ಪ ಸಂತು, ಎಲ್ಲ ಆರಾಮೈತ್ಲ?
ಆರಾಮಾಯ್ತು ಆರಾಮಾಯ್ತು.
ಹಾಂ
ಕಾಕ, ನೀನು ತತ್ತಿ ಇಡ್ತೀಯತ್ಲ?
ಹಾಂ, ಏನ್ರ ಎಚ್ಚರಿಕೆ ಮಾಡ್ತೀರ? ತತ್ತಿ ಅಂಗಡಿ ಹಾಕಿ ಬರ್ತೈತಿ?
ಇಲ್ಲೋಪ, ಇಡ್ತೀಯತ್ ಕೇಳಿದ್ನ.
ಇಲ್ಲ. ಹಾಂ ಸರಿ ಬಿಡು. ಏ ಹಂಗಿಲ್ಲದ, ಆ ಹುಡುಗರಿಗೆ ಕೊಡ್ಬೇಕಂತ ಮಾಡಿದ್ನ್ಯಾ, ಮರ್ತ ಕಿಸ್ದಾಗ ಉಳ್ದವು ಅವು.
ವಯಸ್ಸಾತ್ಲ ಮರಿತೈತ.
ಹ್ಞೂ ಮರ
ತಗೋರಿ.
ನಿಮ್ಗೆ ನಾಚಿಕೆ ಆಗೋದಿಲ್ಲೇನು?
ಬಿಡ್ರಿ, ಏನು ತುರುಗ್ ಮಾಡಕ್ಕ? ಏನು ಬಂಗಾರ ಬೆಳ್ಳಿ ವಾಜ ಹೊಡ್ಯಾರ ತುರುಗ್ ಮಾಡಿ ನನ್ನ ಏನು? ಅಲ್ಲ, ಅವು ಕೊಡೋದ್ರ ಎದಕ್ಕೆ ರೀ? ಸಣ್ಣ ಸಣ್ಣ ಮಕ್ಕಳಿಗೆ ಕೊಟ್ಟಿರ್ತಾರೋ ಏನು? ನಮ್ಮ ಮನ್ಯಾಗ ಏನು ಸಣ್ಣ ಸಣ್ಣ ಹುಡುಗರು ಇಲ್ಲ ನಾ ಕೂಸ್ಕೊಳ್ಳೋದು? ಇದು ಹೋಗಲಿ, ಏನ ನಿಮ್ಮ ಮನೆಯಿಂದ ತರ್ತೀರಿ ನೀವು? ಏನು ಮಾತಾಡ್ತೀರಿ?
ಹಂಗಾರ ನಿಮ್ಮ ಮಕ್ಳನ್ನು ಕರ್ಕೊಂಬಂದು ಅಂಗನವಾಡಿಗೆ ಸೇರಿಸ್ರಿ, ಆ ತತ್ತಿ ಸಿಗ್ತೈತಿ. ಹಿಂಗೆ ಮಾಡಬ್ಯಾಡ್ರಿ.
ಏ ಹೆಚ್ಚಿನ ಆತಪ್ಪ ನಿಮ್ಮದು. ಅಲ್ಲ, MP MLAಗಳು ದೊಡ್ಡ ದೊಡ್ಡ ಅಧಿಕಾರಿಗಳು ಕೋಟಿ ಕೋಟಿ ಗಟ್ಲೆ ಗುಳುಮು ಸ್ವಾಹ ಮಾಡ್ತಾರ. ಒಂದು ತತ್ತಿ ತೊಗೊಂಡ್ಕೊಡಿ ನಾವು ಕೆಟ್ಟವ್ರಾಗಿ ಬಿಟ್ಟು, ಯಾಕಂದ್ರೆ ಅವ್ರು ದೊಡ್ಡವ್ರಲ್ಲ, ಅವ್ರು ಒಳ್ಳೆಯವ್ರಾಗಿ ಬಿಟ್ರು. ತಗೋರಿ, ಅಲ್ಲಿದವ್ರು ನಿಮ್ಮ ತತ್ತಿ ಹಿಡ್ಕೋರಿ. ಏನ್ರಿ?